ಕೋಗಿಲು ವಾರ್ಡ್ನ ವಿಜಯ ಸಂಕಲ್ಪ ಅಂತ, ವಿಜಯ ಸಂಕಲ್ಪ ಯಾತ್ರೆ ಅಂತ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಹಾಗೂ ಈ ವಾರ್ಡ್ನ ಎಲ್ಲ ಪ್ರಮುಖರು, ಅಧ್ಯಕ್ಷರು, ನಮ್ಮ ಕ್ಷೇತ್ರ ಉಪಾಧ್ಯಕ್ಷ ಪುಟ್ಟರಾಜಣ್ಣವರು, ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ ಈ ದಿನ ಒಂದು ಕೋಗಿಲು ವಾರ್ಡಲ್ಲಿ ವಿಜಯ ಸಂಕಲ್ಪ ಯಾತ್ರೆಯನ್ನು ನಾವು ಪ್ರಾರಂಭಿಸಿದ್ವಿ. ಈಗಾಗಲೇ ಸಂಪಿಗೆಹಳ್ಳಿ ವಾರ್ಡಲ್ಲೂ ಸಹ ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಮಾಡಿ, ಕೆಂಪಾಪುರ ವಾರ್ಡಲ್ಲೂ ಸಹ ಅತಿ ಯಶಸ್ವಿಯಾಗಿ ಮಾಡಿ, ಪ್ರಮುಖರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಈ ದಿನ ಮೂರನೇ ಹಂತವಾಗಿ ಕೋಗಿಲು ವಾರ್ಡನ್ನು ಎಲ್ಲ ನಾಯಕರ ಮುಖಾಂತರ ತಮ್ಮೇಶ್ ಗೌಡರ ಅಧ್ಯಕ್ಷತೆಯಲ್ಲಿ ಈ ದಿನ ಸೇರ್ಪಡೆ ಕಾರ್ಯಕ್ರಮ ಹಾಗೂ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಗೊಳಿಸೋದಕ್ಕೋಸ್ಕರ ಈ ದಿನ ಎಲ್ಲ ಗ್ರಾಮಸ್ಥರ ಮುಖಾಂತರ ಈ ಕಾರ್ಯಕ್ರಮವನ್ನು ಒಂದು ಸಂಕಲ್ಪ ಮುಖಾಂತರ ಯಶಸ್ವಿಯಾಗಿ ನಡೆಸಿದ್ದೀವಿ. ಈ ದಿನ ಏನು ಕಾಂಗ್ರೆಸ್ ಸರ್ಕಾರ ಏನು ನಮಗೆ ಅನ್ಯಾಯ ಮಾಡ್ತಾ ಇದೆ, ಈ ಭಾಗದ ಆಗ್ತಕ್ಕಂಥ ತೊಂದರೆಗಳನ್ನು ಮನಗಟ್ಟು ಎಲ್ಲ ಮಹಿಳೆಯರು ಇವತ್ತು ಧ್ವನಿ ಎತ್ತಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಎಲ್ಲರೂ ಸಹ ಈ ದಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆದ್ದರಿಂದ ನಾವು ಸಹ ಈ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿಗೊಳಿಸಿ ಮುಂದಿನ ದಿನಗಳಲ್ಲಿ MLA ಆಗಿ ಶ್ರೀಯುತ ತಮ್ಮೇಶ್ ಗೌಡ ಅವರನ್ನ ಗೆಲ್ಲಿಸೋದ್ರಲ್ಲಿ ನಾವೆಲ್ಲರೂ ಹಗಲು ರಾತ್ರಿ ಶ್ರಮ ಪಡ್ತೀವಿ ಅಂತೇಳಿ ಈ ದಿನ ಇಲ್ಲಿ ಸಂಕಲ್ಪವನ್ನು ಮಾಡಿದ್ದೀವಿ.
ತಮ್ಮ ಹೆಸರು?
ಗುರುಸ್ವಾಮಿ ಒಡೆಯರ್ ಅಂತ, ಭಾರತೀಯ ಬ್ಯಾಟರಾಯನಪುರ ನಗರ ಮಂಡಲ ಉಪಾಧ್ಯಕ್ಷ.
ಓಕೆ.